ನಾವು ಚೈಲ್ಡ್ಹುಡ್ ಕ್ಯಾನ್ಸರ್ ಮತ್ತು ಟರ್ಮಿನಲ್ ಇಲ್ ಕ್ಯಾನ್ಸರ್ ಪೇಷಂಟ್ಗಳಿಗಾಗಿ ಮುಡಿಪಲ್ಲಿ ನಾವು ಒಂದು 51 ಬೆಡ್ ಇದು ಒಂದು ಪ್ಯಾಲಿಟಿವ್ ಅಂಡ್ ಹಾಸ್ಪಿಸ್ ಸೆಂಟರ್ ಅಂತ ಕ್ಯಾನ್ಸರ್ ಪೇಷಂಟ್ಗಳಿಗೆ ಮಾಡಿದ್ದೇವೆ. ಅದರಲ್ಲಿ ಫಸ್ಟ್ ಫೇಸ್ ಆಲ್ರೆಡಿ ರೆಡಿ ಆಗಿದೆ. ಅದರಲ್ಲಿ ಪೇಷಂಟ್ಗಳಿದ್ದಾರೆ, ನಾವು ಚಂದದಲ್ಲಿ ನೋಡ್ಕೊಳ್ತಾ ಇದ್ದೇವೆ. ನಮ್ಮ ಮೋಟೋ ಏನು ಅಂದ್ರೆ, how to celebrate death ಅಂದ್ರೆ ಲಾಸ್ಟ್ ಸ್ಟೇಜ್ ನಲ್ಲಿ ಇದ್ದವರನ್ನು ಪ್ರೀತಿಯಿಂದ ಅವರನ್ನು ಕಂಪ್ಯಾಷನ್, ಕೈಂಡ್ನೆಸ್ ಮತ್ತು ಡಿಗ್ನಿಫೈಡ್ ಆಗಿ, ಡಿಗ್ನಿಟಿ, ಅವರನ್ನು ಪ್ರೀತಿಯಿಂದ ನೋಡ್ಕೊಳ್ಳೋದು ಒಂದು ನಮ್ಮ ಉದ್ದೇಶ. ಇದು ಎಲ್ಲ ನಾವು ಫ್ರೀ ಆಗಿ ಸೇವೆಯಾಗಿ ಮಾಡ್ತಾ ಇದ್ದೇವೆ. ಹಾಗೆ ನಾವು ಇದರ ಕನ್ಸ್ಟ್ರಕ್ಷನ್ ಎಲ್ಲ CSR ಅವರದ್ದು, ಎಲ್ಲ ಸಂಘ ಸಂಸ್ಥೆಗಳು ನಮಗೆ ಸಹಕಾರದಿಂದ ಆಗ್ತಾ ಉಂಟು. ಸೆಕೆಂಡ್ ಫೇಸ್ ಆಲ್ಮೋಸ್ಟ್ ಇನ್ನು ರೆಡಿ ಆಗ್ತದೆ ಮಾರ್ಚ್ ಅಲ್ಲಿ. ಫಸ್ಟ್ ಫೇಸ್ ರೆಡಿಯಾಗಿ ಓಪನಿಂಗ್ ಆಗಿದೆ. ಅದರ ಜೊತೆಯಲ್ಲಿ ನಾವು ಕ್ಯಾನ್ಸರ್ ಪೇಷಂಟ್ಗಳಿಗೆ ಮೊಬೈಲ್ ಕೇರ್ ಅಂದ್ರೆ ಮನೆ ಮನೆಗೆ ಹೋಗಿ ಸೇವೆ ಕೊಡುವಂಥದ್ದು. ದೂರದ ಊರುಗಳು ಕಾಸರಗೋಡಿಂದ ಪಡುಬಿದ್ರಿ, ಸುಳ್ಯವರೆಗೆ ನಮ್ಮ ಟೀಮ್ ಹೋಗಿ ಯಾರಿಗೆ ಅಗತ್ಯ ಉಂಟು, ಫಾರ್ ಎಕ್ಸಾಂಪಲ್ ಅವರಿಗೆ ಡ್ರೆಸ್ಸಿಂಗ್, ಪೈಪ್ ಚೇಂಜಿಂಗ್ ಹಾಗೆಲ್ಲ ಇರುತ್ತಲ್ಲ, ಲಾಸ್ಟ್ ಅಲ್ಲಿ ಅವರು ತುಂಬಾ ಕಷ್ಟದಲ್ಲಿರುವಾಗ ನಮ್ಮ ಟೀಮ್ ಹೋಗಿ ನಾವು ಅವರಿಗೆ ಹೆಲ್ಪ್ ಮಾಡ್ತೇವೆ ಮನೆ ಮನೆಗೆ ಹೋಗಿ. ಇದಕ್ಕೆಲ್ಲ ನಮ್ಗೆ ತುಂಬಾ ಫಿನಾನ್ಷಿಯಲ್ ಸಪೋರ್ಟ್ ಬೇಕಾಗುತ್ತೆ. ದುಡ್ಡು ಎಷ್ಟಿದ್ರೂ ಸಾಲೋದಿಲ್ಲ. ನಿಮ್ಗೆಲ್ಲ ಗೊತ್ತಿರ್ಬೋದು, ಈಗ ಕ್ಯಾನ್ಸರ್ ಪೇಷಂಟ್ ತುಂಬಾ ಜಾಸ್ತಿ ಆಗ್ತಾ ಉಂಟು. ಸೊ that ನಾವು ಒಂದು ಡಿಸೈಡ್ ಮಾಡಿದೆವು. ಒಂದು ಮೊದಲಿಗೆ ನಾನೊಂದು ಚಿಕ್ಕ ಮ್ಯಾರಥಾನ್ ಮಾಡಿದ್ದೆ ಶೌರ್ಯ ಅಂತ. ಅದರಲ್ಲಿ ಅದು 2019 ಅಲ್ಲಿ. ಅದರಲ್ಲಿ ನನಗೆ 1,60,000 ನನಗೆ ಕಲೆಕ್ಟ್ ಆಯ್ತು. ಅದು ತುಂಬಾ ಖುಷಿ ಆಯ್ತು. ಅದನ್ನು ನಾನು KMC ವಾರ್ಡಲ್ಲಿ ಹೋಗಿ, BPL ವಾರ್ಡಲ್ಲಿ ಹೋಗಿ ಅವರೊಟ್ಟಿಗೆ ಸ್ಪೆಂಡ್ ಮಾಡಿದೆ. ಸೊ ನಾನು ಆಗ ಆಲೋಚನೆ ಮಾಡಿದೆ, ಓ ಏನಾದ್ರೂ ಇಂಥ ಇವೆಂಟ್ ಮಾಡಿದ್ರೆ ನಮ್ಗೆ ದುಡ್ಡು ಬರ್ಬೋದು, ಇದರಿಂದ ನಾವು ಸಸ್ಟೈನ್ ಆಗ್ಬೋದು. ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿ ಪೇಷಂಟ್ಗಳನ್ನ ಹಾಕಿ ಸಸ್ಟೈನ್ ಆಗೋದು ತುಂಬಾ ಕಷ್ಟದ ಕೆಲಸ ಅಲ್ಲ. ಅದಕ್ಕಾಗಿ ನಾನು ಟ್ರಯಾಥ್ಲಾನ್ ಮತ್ತು ಬೀಚ್ ಫೆಸ್ಟಿವಲ್ಗೆ ನಾವು ಇಳಿದಿದ್ದೇವೆ ಇವಾಗ. ಈಗ 4th edition. ಅದರಲ್ಲಿ ಹಲವಾರು ಕಾರ್ಯಕ್ರಮಗಳಿವೆ. ಅದನ್ನು ಎಲ್ಲರೂ ಒಬ್ಬೊಬ್ರು ಒಂದೊಂದು ಕಾರ್ಯಕ್ರಮವನ್ನು ಕೋಆರ್ಡಿನೇಟರ್ ಆಗಿ ತಗೊಂಡಿದ್ದಾರೆ. ಅದರಲ್ಲಿ ನಮ್ಮ ಜೊತೆಯಲ್ಲಿ ಮೇನ್ ನವೀನ್ ಹೆಗ್ಡೆ ಅಂತ ಇದ್ದಾರೆ. ಅವರು ನಮ್ಮ ಊರಿನವರೇ, ಈಗ ಬಾಂಬೆಯಲ್ಲಿ ಇದ್ದು ಫಸ್ಟಿಗೆ ಸ್ಟಾರ್ಟಿಂಗ್ ಇಂದಲೂ ಟ್ರಯತ್ಲಾನ್ ಅನ್ನು ನಮ್ಗೆ ಎಲ್ಲಾ ವಿಧದಲ್ಲೂ ಸಹಕಾರ ಮಾಡಿ ಅದನ್ನು ಮಾಡ್ಲಿಕ್ಕೆ ಸಪೋರ್ಟ್ ಮಾಡಿದವರು ಅವರು. ಹಾಗೆ ರಿತೇಶ್ ಅವರು ಈಗ ಟ್ರಯತ್ಲಾನ್ ಇದು ಕೋಆರ್ಡಿನೇಟರ್ ಆಗಿದ್ದಾರೆ. ಮೊಹಮ್ಮದ್ ಅವರು ಸ್ವಿಮ್ಮಿಂಗ್ ಮತ್ತು ಟ್ರಯತ್ಲಾನ್ ಅಲ್ಲಿ ಎಕ್ಸ್ಪರ್ಟ್ ಇದ್ದಾರೆ. ಅವರು ಎಲ್ಲ ನಮ್ಮ ಟೀಮ್ ಅಲ್ಲಿ ಇದ್ದಾರೆ. ಹಾಗೂ state central national level wrestling ಇದು ಸ್ಟೇಟ್ ಇದು ವೈಸ್ ಚೇರ್ಮನ್, ವೈಸ್ ಪ್ರೆಸಿಡೆಂಟ್ ನಿತ್ಯಾನಂದ ಶೆಟ್ಟಿ ಅವರು ನಮ್ಮೊಟ್ಟಿಗಿದ್ದಾರೆ. ಬೀಚಲ್ಲಿ ರೆಸ್ಲಿಂಗ್, ಬೀಚ್ ಕುಸ್ತಿ ಅಂತ 3 ವರ್ಷ, ಇದು ಫೋರ್ತ್ ಎಡಿಷನ್ ಆಗಿದೆ, ಈಗಾಗಲೇ ನಿಮಗೆ ಗೊತ್ತಿರ್ಬೋದು. ಅದನ್ನು ಇವರು ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ನಮ್ಮ ಜೊತೆ ಬೀಚ್ ಫೆಸ್ಟಿವಲ್ ಕೋಆರ್ಡಿನೇಟರ್ ಆಗಿ ಅರವಿಂದ್ ಅವರಿದ್ದಾರೆ. ಅವರು ಎಲ್ಲಾ ವಿಧದಲ್ಲಿ ಅದನ್ನು ತುಂಬಾ ಚೆಂದ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗೆ ಕರುಣಾಕರ್ ಅವರು ಎಲ್ಲ ಪರ್ಮಿಷನ್ ಅದರದ್ದೆಲ್ಲ ಕೋಆರ್ಡಿನೇಟರ್ ಆಗಿ ನಮ್ಮೊಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲರೂ ನಮ್ಮ ಲಯನ್ಸ್ ಅವರು, ಎಲ್ಲ ಸಂಘ ಸಂಸ್ಥೆಯವರೆಲ್ಲರೂ ಒಟ್ಟು ಸೇರಿ ಈ ತಣ್ಣೀರು ಬಾವಿಯ ಕಾರ್ಯಕ್ರಮವನ್ನು ನಾವು ತುಂಬಾ ಚಂದ ಅರ್ಥಪೂರ್ಣವಾಗಿ ಮಾಡ್ಬೇಕಂತ ಈ ಕಾರ್ಯಕ್ಕೆ ಇಳಿದಿದ್ದೇವೆ. ನಿಮ್ಮೆಲ್ಲರ ಸಹಕಾರದಿಂದ ಇದು ತುಂಬಾ ಉತ್ತಮವಾಗಿ ಆಗ್ಲಿ ಅಂತ ನೀವೆಲ್ಲ ಬಂದು ನಮ್ಗೆ ಸಪೋರ್ಟ್ ಮಾಡ್ಬೇಕು.
ಸಿ, ಮ್ಯಾಂಗ್ಳೂರ್ ಬೀಚ್ ಫೆಸ್ಟಿವಲ್ ನಾವು ಮಾಡುವಾಗ ನಾವು ಸಬಿತಕ್ಕ ಹೇಳಿದಾಗೆ ನಾವು ಸ್ಟಾರ್ಟ್ ಮಾಡಿದ್ದೊಂದು ಟ್ರಯಾಥ್ಲಾನ್ ಇಂದ ನಾವು ಶುರು ಮಾಡಿದ್ದೇವೆ. ಯಾಕೆ ನಾವು ಟ್ರಯಾಥ್ಲಾನ್ ಅಂತ ಸೆಲೆಕ್ಟ್ ಮಾಡಿದಂದ್ರೆ, ಒಂದ್ 3 ವಾರದ ಮೊದಲು ಪ್ರಧಾನಮಂತ್ರಿ ಅವ್ರದ್ದೊಂದು ಮನ್ ಕಿ ಬಾತ್ ಅಲ್ಲಿ ಅವ್ರು ಹೇಳಿದ್ರು, "आज हमारे देश में एंड्योरेंस गेम आयरन मैन और ओलंपिक डिस्टेंस ट्रायथलॉन, जिसपे ಸೈಕ್ಲಿಂಗ್, ರನ್ನಿಂಗ್, ಸ್ವಿಮ್ಮಿಂಗ್ ಇಂಥ ಮೂರು ಕ್ರೀಡೆಯನ್ನು ಮಾಡುವಂತ ಒಂದು ವಿಶೇಷವಾದಂತ ಒಂದು ಕ್ರೀಡಾ ಪದ್ಧತಿ ನಡೀತಾ ಇದೆ ಅಂತ ಅವರು ಹೇಳಿದ್ರು. ಈ ಅವರು ಹೇಳಿದ ಉದ್ದೇಶ ಏನಂದ್ರೆ, ನಮ್ಮ ದೇಶದಲ್ಲಿ ಇಂಥ ಟ್ರಯಾಥ್ಲಾನ್ ಅಂತ ಒಂದು ವಿಶೇಷವಾದ ಒಂದು ಕ್ರೀಡೆ ಆದ್ರೆ ಪರದೇಶದಿಂದ, ಯಾಕಂದ್ರೆ ಇಲ್ಲಿ ಮಂಗಳೂರಿನಲ್ಲಿ 3 ವರ್ಷದ ಮೊದಲು ನಾವು ಮೊದಲ ಟ್ರಯಾಥ್ಲಾನ್ ಮಾಡುವಾಗ ಇಲ್ಲಿ ಖಾಲಿ ಒಬ್ಬ ಟ್ರಯಾಥ್ಲೆಟ್ ಇದ್ದವರು. ನಮ್ಮ ಬದಿಯಲ್ಲಿ ಕೂತ್ಕೊಂಡ ಮಿಸ್ಟರ್ ಮಹಮ್ಮದ್, 65 ವರ್ಷದವರು, ಅವರೊಬ್ರು ಇದ್ದದ್ದು. ಇವತ್ತು ನಂಗೆ ತುಂಬಾ ಸಂತೋಷ ಆಗ್ತದೆ. ಈ ವರ್ಷದ ನಮ್ಮ ಇವೆಂಟ್ ಅಲ್ಲಿ 10 ವರ್ಷದಿಂದ 15 ವರ್ಷದ 40 ಜನ ಮಕ್ಕಳು, ಹುಡುಗ ಹುಡುಗಿಯರು ಅದಕ್ಕೆ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಇದು ನಾವು ನೀವು ಇಂಟ್ರೊಡ್ಯೂಸ್ ಮಾಡಿ, it's a big big success. So ನನಗೆ ತುಂಬಾ ಹೆಮ್ಮೆ ಆಗ್ತದೆ. ಇವತ್ತು more than 40 children of this region who could be the Olympians of tomorrow, ಅವ್ರು ನಮ್ಮ ದೇಶಕ್ಕೆ ಮೆಡಲ್ ತರುವಂತ ಒಂದು ಸಾಹಸ ಮಾಡಲಿಕ್ಕೆ ಸಾಧ್ಯ ಉಂಟು. ಸೊ ನಮ್ಮ ಟ್ರಯಾಥ್ಲಾನ್ ಬಗ್ಗೆ ನಾನು ಜಾಸ್ತಿ ವಿವರಣೆ ಕೊಡೋದಿಲ್ಲ. ರಿತೇಶ್ನವ್ರು ನಿಮ್ಗೆ ಎಲ್ಲ ವಿವರಣೆ ಕೊಡ್ತಾರೆ. ಟ್ರಯಾಥ್ಲಾನ್ ಜೊತೆಗೆ ಮ್ಯಾರಥಾನ್ ಇದೆ, ಸೈಕ್ಲಿಂಗ್ ರೇಸ್ ಇದೆ, ಬೇರೆ various kinds of athletic events ಇದೆ. Along with that we have ಮತ್ತೊಂದು ತುಂಬಾ ಹೆಮ್ಮೆಯ ವಿಷಯ ಅಂದ್ರೆ, ನಮ್ಮ ಈ ಮಂಗಳೂರು ಬೀಚ್ ಫೆಸ್ಟಿವಲ್ ಆಗುವಾಗ ಇದರ ಜೊತೆ ಸೇರ್ಲಿಕ್ಕೆ Swimming Federation of India ಅವರು 2 ದಿವಸದ ಓಪನ್ ವಾಟರ್ ಸ್ವಿಮ್ಮಿಂಗ್ ಕಾಂಪಿಟೇಷನ್ ಅನ್ನು ನಮ್ಮ ಜೊತೆ ಸೇರಿ ಮಾಡ್ಕೊಳ್ತಾ ಇದ್ದಾರೆ. It is a national level open water swimming competition. So ಇದರಲ್ಲಿ ಸೆಲೆಕ್ಟ್ ಆದವರು ನ್ಯಾಷನಲ್ ಟೀಮಿಗೆ ಸೆಲೆಕ್ಟ್ ಆಗ್ತಾರೆ. ಅವರಿಗೆ ಸೆಂಟ್ರಲ್ ಗವರ್ಮೆಂಟ್ ಜಾಬ್ಸ್ ಎಲ್ಲ ಸಿಗ್ಲಿಕ್ಕೆ ಸಾಧ್ಯ ಉಂಟು. ಅದೇ ತರದಲ್ಲಿ Wrestling Federation of Karnataka, Mister Nithyanand Shetty ಅದರ ವಿವರಣೆ ಕೊಡ್ತಾರೆ. ಇದೊಂದು ಅವಕಾಶ, ಯಾಕಂದ್ರೆ state level competition, it is giving them an opportunity to become the national wrestlers who will be competing in the Asian Games or in the Olympics and other international events.
ಅದರ ಜೊತೆ ನಾವು ಈ ಎಲ್ಲ event, this we call the Mangalore Beach Festival. It is been renamed as Allcargo, ಯಾಕಂದ್ರೆ our sponsors are Allcargo. It's called as Allcargo Mangalore Beach Festival, ಯಾಕಂದ್ರೆ ಅವರಂತ ಒಂದು ಸ್ಪಾನ್ಸರ್ಸ್ ಸಿಕ್ಕಿದ ಕಾರಣ ನಮ್ಗೆ ಈ ಇವೆಂಟ್ ಅನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದೇ ತರದಲ್ಲಿ ಆಲ್ಕಾರ್ಗೋ ಅವರು ಇನ್ನೊಂದು ಇವೆಂಟ್ ಅನ್ನು ಸಪೋರ್ಟ್ ಮಾಡಿದ್ದಾರೆ, that is called as the Emerge Startup Conclave. ಈ ಎಮರ್ಜ್ ಸ್ಟಾರ್ಟ್ಅಪ್ ಕಾನ್ಕ್ಲೇವ್ ಅಂದ್ರೆ it's a place. ಇಲ್ಲಿ ಎಲ್ಲಾ ಒಂದು ಇನೋವೇಷನ್ ಮಾಡುವಂತ ಸ್ಟಾರ್ಟ್ಅಪ್ ಕಂಪ್ನಿ ಅವರು. ಇವತ್ತು ತುಂಬಾ ಕಷ್ಟದ ವಿಷಯ ಏನಂದ್ರೆ, ಒಬ್ಬ ಯಂಗ್ಸ್ಟರ್ಸ್ ಸ್ಟಾರ್ಟ್ಅಪ್ ಕಂಪ್ನಿ ಪ್ರಾಡಕ್ಟ್ ಮಾಡ್ತಾರೆ, ಆ ಪ್ರಾಡಕ್ಟ್ ಅನ್ನು ಸ್ಕೇಲ್ ಅಪ್ ಮಾಡ್ಲಿಕ್ಕೆ ಅವರಿಗೆ ಫೈನಾನ್ಸ್ ಸಿಗುದಿಲ್ಲ. ಬ್ಯಾಂಕ್ ಹತ್ರ ಹೋದ್ರೆ ಅವ್ರ ಬ್ಯಾಂಕ್ನವರು ಅದನ್ನು ಸ್ಕೇಲ್ ಅಪ್ ಮಾಡ್ಲಿಕ್ಕೆ ದುಡ್ಡು ಕೊಡುವುದಿಲ್ಲ. ಇವತ್ತು ನಾವ್ ಏನ್ ಮಾಡ್ತಿದ್ದೆ ಅಂದ್ರೆ, 1000 ಅಂತ ಅಪ್ಲಿಕೇಶನ್ ಅನ್ನು ಫಿಲ್ಟರ್ ಮಾಡಿ ಅದರಲ್ಲಿ ಒಂದು 30-40 ಇನೋವೇಟಿವ್ ಕಂಪ್ನೀಸ್ಗೆ ಅವರ ಪ್ರಾಡಕ್ಟ್ ಅನ್ನು ಡಿಸ್ಪ್ಲೇ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ತಿದ್ದೇವೆ. ಅದರ ಬಗ್ಗೆ ಜಾಸ್ತಿ ವಿವರ ಮಿಸ್ಟರ್ ಅರವಿಂದ್ ಈಗ ನಿಮ್ಗೆ ಹೇಳ್ತಾರೆ. It's a very very noble event where we are actually ನಾವು ಅವರನ್ನು ಹ್ಯಾಂಡ್ ಹೋಲ್ಡ್ ಮಾಡಿ ಅವರನ್ನೊಂದು ಸಣ್ಣ ಒಂದು 10 ಲಕ್ಷದ ವ್ಯವಹಾರದಿಂದ ಅವರನ್ನೊಂದು 10 ಕೋಟಿಗೆ ಹೇಗೆ ಕೊಂಡೋಗಬಹುದು ಅನ್ನೋ ಒಂದು ಯುನೋ ಮೆಥಡ್ ಅನ್ನು ನಾವು ಡೆವಲಪ್ ಮಾಡ್ತಾ ಇದ್ದೇವೆ. ಇದರ ಜೊತೆ ನಾವು art competition, science competition, IT quiz, dance competition, music, ಇದನ್ನೆಲ್ಲ ನಾವು ಮಾಡೋದು ಯಾಕಂದ್ರೆ ನಮ್ಮ ನೆಕ್ಸ್ಟ್ ಜನರೇಷನ್ ಸ್ಟೂಡೆಂಟ್ಸ್ ಬಂದಲ್ಲಿ they should get inspired, motivated so that like, I mean, they can become IT professionals, ಇಲ್ಲಾಂದ್ರೆ ಅವ್ರು ಸೈಂಟಿಸ್ಟ್, ವಿಜ್ಞಾನಿಗಳಾಗುವಂತ ಒಂದು ಅವಕಾಶ ಅವರಿಗೆ ಆ ಇನೋವೇಷನ್ ನೋಡುವಾಗ ಬರ್ತದೆ ಅಂತ ನಾವು ಅದನ್ನು ಇದ್ರ ಜೊತೆ ಸೇರಿಸ್ಕೊಂಡಿದ್ದೇವೆ. So we are also adding, so this whole event of Bangalore Beach Festival, ಇದೊಂದು 360 ಡಿಗ್ರಿ ಇದ್ದು ಫುಲ್ ಸರ್ಕಲ್ ಇವೆಂಟ್. ಇದರಲ್ಲಿ ಒಂದೇ ವಿಚಾರ ಏನಂದ್ರೆ, ಇದರಿಂದ ನಮ್ಮ ಸಮಾಜಕ್ಕೆ ಹೇಗೆ ಪ್ರಯೋಜನ ಆಗ್ಬಹುದು. ನಾನು ಇದ್ರ ಬಗ್ಗೆ ಜಾಸ್ತಿ ಹೇಳುದಿಲ್ಲ, ನಾಲ್ಕು ಮುಖ್ಯ ವಿಷಯ ನಿಮ್ಗೆ ಹೇಳ್ತೇನೆ. ಮೊದಲನೇ ವಿಷಯ, ಇದರ outcome is every the proceedings, ಇದರಿಂದ ಆಗುವಂತ ಒಂದೊಂದು ರೂಪಾಯಿ it go for Tapasya to take care of those patients. ಯಾರ್ದು ಲಾಸ್ಟ್ ಇಂದ ಅವ್ರದ್ದೊಂದು 3-4 ವಾರ ಬದುಕ್ತಾರೆ, ಅವರನ್ನು ನೋಡೋದಕ್ಕೆ ಈ ದುಡ್ಡು ಹೋಗ್ತಿದೆ. This one of the very unique events. ದೇಶದಲ್ಲಿ ಎಷ್ಟೋ ಕ್ರೀಡೋತ್ಸವ ಆಗ್ತಾ ಇರ್ತದೆ, ಆದ್ರೆ ಈ ಒಂದು ಉದ್ದೇಶದಿಂದ ಮಾಡುವಂತ ಕ್ರೀಡೋತ್ಸವ ಬಹಳ ಕಡಿಮೆ ಇರ್ತದೆ. So we are very proud that ಮಂಗಳೂರಲ್ಲಿ ಇಂಥ ಒಂದು ಪ್ಯಾಲಿಯೇಟಿವ್ ಕೇರ್ ಸೆಂಟರ್ ಆಗ್ತಾ ಉಂಟು, ಅದರಲ್ಲಿ ನಾವು ಭಾಗಿದಾರರಾಗಿದ್ದೇವೆ. ಎರಡನೇದು, ಈ ಇವೆಂಟ್ ಇಂದ ನಾವು 24 ವರ್ಷ ಆಯ್ತು. ಇದರ ಮೊದಲೇದು ಪ್ರೆಸ್ ಮೀಟ್ ಅಲ್ಲಿ ಸಹ ನಾನು ಹೇಳಿದ್ದೆ, ನೀವು ಈಗ ಗೂಗಲ್ ಮಾಡಿ ಸಹ ನೋಡ್ಬೋದು, ಇವತ್ತಿನ ತನಕ ಒಲಿಂಪಿಕ್ಸ್ ಅಲ್ಲಿ ಇಂಡಿಯಾದ್ದು ಯಾರು ಕಾಂಪೀಟ್ ಮಾಡಲಿಲ್ಲ. There is not even single triathlete who has competed in Olympics.
ಈ ಒಂದು ನಮ್ಮ 40 ಮಕ್ಕಳನ್ನು ನಾವು ಇವಾಗ ಸೆಲೆಕ್ಟ್ ಮಾಡಿ ಅದರಲ್ಲಿ ವಿನ್ ಆಗುವಂತ ನಾಲ್ಕು ಮಕ್ಕಳನ್ನು ನಾವು we are going to groom them. This activity ನಾವು ಪ್ರತಿ ವರ್ಷ ಮಾಡ್ಬೋದು. We will beg, borrow money from sponsors. ಈ ಮಕ್ಕಳನ್ನು ನಾವು ಖಂಡಿತವಾಗಿ ನಮ್ಮ ದೇಶದ ಮೊದಲು ಒಲಿಂಪಿಕ್ಸ್ ಆಗುವಾಗ ಮಂಗಳೂರಿಂದ, ಈ ರೀಜನ್ ಇಂದ there will be an Olympian. ಯಾಕಂದ್ರೆ ನಮ್ಗೆ ಗೊತ್ತಿರುವಂತ ಕೆಲವೇ ನಮ್ಮ ಹೆಸರು ಇರುವುದು. ವಂದನಾ ರಾವ್ ಅವರೊಬ್ರು ಒಲಿಂಪಿಯನ್ ಆಗಿದ್ರು ಮಂಗಳೂರಿಂದ. I believe there are not many Olympians who have represented India in athletics from this region. ಮೂರನೇ ವಿಷಯ ಅಂದ್ರೆ, we are building a great opportunity. ನಾನು ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಇವತ್ತು ಇಂಗ್ಲೆಂಡ್ ಇರಲಿ, ಅಮೆರಿಕ ಇರಲಿ, ಇಲ್ಲಿ medical procedures or dental procedures, ಒಂದು ಹಲ್ಲಿದ್ದು ಇಂಪ್ಲಾಂಟ್ ಮಾಡ್ಬೇಕಾದ್ರೆ ಅಲ್ಲಿ 3 ಲಕ್ಷದಿಂದ 4 ಲಕ್ಷ ರೂಪಾಯಿ ಖರ್ಚಾಗ್ತದೆ. ನಮ್ಮ ಈ ರೀಜನ್ ಅಲ್ಲಿ ಇಷ್ಟು ಡೆಂಟಲ್ ಕಾಲೇಜಸ್ ಉಂಟು, ಡೆಂಟಲ್ ಹಾಸ್ಪಿಟಲ್ಸ್ ಉಂಟು, ಮೆಡಿಕಲ್ ಹಾಸ್ಪಿಟಲ್ಸ್ ಉಂಟು. ಅವರೆಲ್ಲ ನಮ್ಮ ಈ ಟ್ರಯಾಥ್ಲಾನ್ನ ಮುಖಾಂತರ, because ಒಂದು ಪದ್ಧತಿ ಇರ್ತದೆ, ಪ್ರತಿಯೊಬ್ಬ ಫಾರಿನರ್ಸ್ ಒಂದು ವರ್ಷಕ್ಕೆ ಒಮ್ಮೆ ಒಂದು ಫಾರಿನ್ ಟೂರ್ ಮಾಡ್ತಾನೆ. ಅವ್ರು ಟೂರ್ ಮಾಡುವಾಗಲೂ ಅವರು ಜನವರಿಯಲ್ಲಿ ಅವರು ಸೆಲೆಕ್ಟ್ ಮಾಡ್ತಾರೆ ನಾವು ಎಲ್ಲೆಲ್ಲಿ ಹೋಗ್ಬೇಕಂತ. ಅಲ್ಲಿ ಸೆಲೆಕ್ಷನ್ ಮಾಡುವಾಗ they will say that, okay, ನಮ್ಗೆ ಒಂದು ಇಂಪ್ಲಾಂಟ್ ಮಾಡ್ಲಿಕ್ಕೆ, ಯಾಕಂದ್ರೆ ಅಲ್ಲಿ ಫ್ರೀ ಸರ್ವಿಸ್ ಸಿಗ್ಬೇಕಾದ್ರೆ ನಾಲ್ಕು ನಾಲ್ಕು ವರ್ಷ ಕಾಯ್ಬೇಕು. So when they see that there is a place where we can go and participate, ನಾವು ಒಂದು ಪಾರ್ಟಿಸಿಪೇಟ್ ಮಾಡ್ಬೋದು, ಅಲ್ಲಿಂದ ಮತ್ತೆ ನಮ್ಮ ಮೆಡಿಕಲ್ ಪ್ರೊಸೀಜರ್ಸ್ ಮಾಡಿ ಬರ್ಬೋದು ಅಂತ, we can really promote this event so that we can benefit, ನಮ್ಮ ಸೊಸೈಟಿಗೆ ಬೆನಿಫಿಟ್ ಆಗುವಂತ ಇದರಲ್ಲಿ ಅವಕಾಶ ಉಂಟು. ಸೊ ನಿಮ್ಮ ಮಾಧ್ಯಮದ ಮುಖಾಂತರ, ಯಾಕಂದ್ರೆ ಇವತ್ತು ಇಲ್ಲಿ ಎಷ್ಟು ಮೆಡಿಕಲ್ ಕಾಲೇಜ್ ಉಂಟು, ಡೆಂಟಲ್ ಕಾಲೇಜ್, ಹಾಸ್ಪಿಟಲ್ಸ್ ಉಂಟು, ಅವರಿಗೆ ಗೊತ್ತಿಲ್ಲ ಇದರಿಂದ ಅವರಿಗೆ ಆಗುವ ಪ್ರಯೋಜನ. ನಿಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ತಿಳಿಬೇಕು. ಯಾಕಂದ್ರೆ ಇದರಲ್ಲಿ ಅವರು ಕಾಂಟ್ರಿಬ್ಯೂಟ್ ಮಾಡಿ ಸಪೋರ್ಟ್ ಮಾಡಿದ್ರೆ ಅವರಿಗೆ ಬೆನಿಫಿಟ್ ಆಗ್ತದೆ. ಇವತ್ತು 3 ವರ್ಷ ಆಯ್ತು ನಾವು ಮಾಡಿ. This is the fourth event. ನಾವು ತಣ್ಣೀರ್ ಬಾವಿದ್ದು ಹೋಮ್ ಸ್ಟೇ ಅವರಿಗೆ ಗೊತ್ತೇ ಇರಲಿಲ್ಲ. ನಾವು ಅವರನ್ನು ಎಜುಕೇಟ್ ಮಾಡಿ ಪ್ರತಿಯೊಂದು ಮನೆಯಲ್ಲಿ ನಾವು ಅವರಿಗೆ ಹೇಳಿದೆವು, ನಿಮ್ದು ಒಂದೊಂದು ಕೋಣೆಯನ್ನು ನೀವು ಇಡೀ ಟೂರಿಸ್ಟ್ ಬಂದವರಿಗೆ ಕೊಡಿ ಅಂತ. ನಮ್ಮ ಮುಖಾಂತರ ಮೂರ್ ಮೂರು ದಿವಸದ ಪ್ರೋಗ್ರಾಮ್ ಅಲ್ಲಿ ನಾವು 900 ಡೇ ನೈಟ್ಸ್ ನಾವು ಅಲ್ಲಿ ಬುಕ್ ಮಾಡಿದ್ದೇವೆ. ಈ ವರ್ಷ ಸಹ ನಾವು for the 3 days we book more than about 300 to 400 room night so far. So ಇದರಲ್ಲಿ ಕ್ರೀಡೆ, youth, at the same time the ecosystem, ಎಲ್ಲರಿಗೆ ಸಹ ಪ್ರಯೋಜನ ಆಗುವಂತ ಒಂದು ಇವೆಂಟ್ ಅನ್ನು ನಾವು ಈ ಬೀಚ್ ಫೆಸ್ಟಿವಲ್ ಅಲ್ಲಿ ಮಾಡ್ತೇವೆ. ಹೌದು, ಇದರಲ್ಲಿ ಎಲ್ಲ ಎಂಜಾಯ್ಮೆಂಟ್ ಉಂಟು, ಜಾಯ್ ಉಂಟು, ಲೈಕ್ I mean games ಉಂಟು, ಸರ್ಫಿಂಗ್ ಟ್ರೈನಿಂಗ್ ಆಗ್ತದೆ, ಎಲ್ಲ ತರದ್ದು ಯುನೋ ವಿವಿಧಮಯದ್ದು ಒಂದು ಆಪರ್ಚುನಿಟಿ ಪ್ರತಿಯೊಂದು ಮಗುವಿಂದ ಇಟ್ಕೊಂಡು, ಸಣ್ಣ ಸ್ಟೂಡೆಂಟ್ ಇಂದ ಇಟ್ಕೊಂಡು, ಈವನ್ ಫಾರ್ the elders, ಅದರಲ್ಲಿ ಒಂದು ಆಪರ್ಚುನಿಟಿ ಉಂಟು. So I request each and every one to write so much about this event and the benefits. ಇದರಿಂದ ಆಗುವಂತ ಪ್ರಯೋಜನವನ್ನು ಎಲ್ಲರಿಗೆ ಸಹ ತಿಳಿಸ್ಬೇಕಂತ ನಾನು ನಿಮ್ಮ ಹತ್ರ ಕಳಕಳಿಯಿಂದ ವಿನಂತಿ ಮಾಡ್ತೇನೆ. I will finish my talk from here and I look forward to you people. ನಿಮ್ಮನ್ನು ನಾವು ಬರುವಂತ 9, 10, 11ಕ್ಕೆ ನೀವೆಲ್ಲ ಬಂದು ಈ ಇವೆಂಟ್ ಅನ್ನು ನೀವು ಕವರ್ ಮಾಡಿ, ಇದರಿಂದ ಆಗುವಂತ ಇನ್ಫಾರ್ಮೇಶನ್ ಅನ್ನು ದೇಶ ದೇಶಕ್ಕೆ ರೀಚ್ ಆಗುವಂತ ಮಾಡೋ ಶಕ್ತಿ ಖಾಲಿ ನಿಮ್ಮ ಹತ್ರ ಇರುವುದು.